ಪೊಲೀಸ್ ಇಲಾಖೆ ಮೇಲೆ ಕೈ ಮಾಡಬಹುದು ಸಮರ್ಥನೆ ಮಾಡ್ಕೊಳಕ ದುರ್ದೈವ ಯಾರು ಅವರು ಒಳ್ಳೆಯ ಒಬ್ಬ ಪೊಲೀಸ್ ಅಧಿಕಾರಿ ಅಂತ ಎಲ್ಲರೂ ಹೇಳ್ತಾರೆ ನಮ್ಮ ನಮ್ಮ ಸಾಕಷ್ಟು ಪೊಲೀಸ್ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದೆ ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಸಾರ್ವಜನಿಕವಾಗಿ ಒಬ್ಬ ಮುಖ್ಯಮಂತ್ರಿ ಹಗುರಾಗಿ ಮಾತಾಡೋದು ಎ ಕ್ವಚ್ನದಲ್ಲಿ ಮಾತಾಡೋದು ಲೇ ಹಾಕುವುದು ಇವೆಲ್ಲ ಒಬ್ಬ ಮುಖ್ಯಮಂತ್ರಿ ಗೌರವ ತರುವಂಥದಲ್ಲ ಯಾವುದೇ ಹೋರಾಟ ಪ್ರತಿಭಟನೆಗಳು ಸಹಜವಾಗಿ ಪ್ರತಿಭಟನೆ ಆದಾಗ ಅದನ್ನು ಸಮಾಧಾನ ಮಾಡೋದು ಮುಖ್ಯಮಂತ್ರಿಗಳ ಕೆಲಸ ಪೊಲೀಸರಿಗೆ ಏನು ಗೊತ್ತಿರ್ತೈತೆ ರೀ ಯಾರು ಪ್ರತಿಭಟನೆ ಮಾಡೋರೋದಾರ ಯಾರು ಕಾರ್ಯಕ್ರಮಕ್ಕೆ ಬಂದಾರ ಯಾರು ಇಲ್ಲಿ ಕೂಗೋರೋದಾರ ತೊ ಅವ್ರಿಗೇನು ಗೊತ್ತಿರೋದಿಲ್ಲ ಆಗಿ ಅವರು ಮುಖ್ಯಮಂತ್ರಿಗಳ ಸಮೀಪ ಬರಲಾರ್ದಾಗ ರಕ್ಷಣೆ ಕೊಡೋ ಮಾಡಿರ್ತಾರೆ ಪ್ರತಿಭಟನೆ ಮಾಡಿದಾಗನು ಅದಕ್ಕೆ ಸರಿಯಾದ ಸಮರ್ಪಕವಾಗಿ ಉತ್ತರ ಕೊಡೋದನ್ನು ಬಿಟ್ಟು ಅವು ಪೊಲೀಸ್ ಅಧಿಕಾರಿಗಳ ಬಗ್ಗೆ ಐ ಪಿ ಎಸ್ ಅಧಿಕಾರಿಗಳ ಬಗ್ಗೆ ಡಿ ಸಿ ಅವ್ರ ಬಗ್ಗೆ ಹಿಂದೆ ಇಲ್ಲಿ ಯಾವುದೋ ಕೊಪ್ಪಳದಲ್ಲೆಲ್ಲೋ ಡಿ ಸಿ ಅವ್ರೂ ಹೀಗೆ ಅಪಾನ ಮಾಡಿದ್ರು ಆದರೆ ನಾ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ ಇದು ನಿಮ್ಮದು ಕೊನೆಯ ಕಾಲ ಇನ್ನೇನು ನೀವು ಏನಾಗೋದಿಲ್ಲ ಈ ರಾಜ್ಯದಲ್ಲಿ ಆಗೋದಿಲ್ಲ ಇನ್ನು ದೇಶದಲ್ಲಿ ಆಗೋದಿಲ್ಲ ಇನ್ನು ನೀವು ಏನಾರು ಆಗುದಿದ್ರೆ ಪಾಕಿಸ್ತಾನದಾಗ ಆಗ್ತೀರಿ ಭಾರತದಲ್ಲಿ ಅಂತರೂ ಆಗೋದಿಲ್ಲ ಯಾಕಂದ್ರೆ ವಜ್ರಿ ಆಜಮ್ ಅಂತ ಹೇಳಿ ಅಲ್ಲಿ ಕೇಳಕತ್ತಾರ ಪಾಕಿಸ್ತಾನದಾಗ ತಾವು ತಮ್ಮ ಈ ಎಲ್ಲ ದಂಡಪಿಂಡಗಳದವಲ್ಲ ಸಂತೋಷ್ ಲಾಡ ಪಾಡ ಅದು ಇಲ್ಲಿ ಕೆಲವೊಂದು ಕೆಲವೊಂದು ಗುಂಡಾಗಳು ಅದಾವೆ ಎಮ್ ಎಲ್ ಎಗಳು ತೊಗೊಂಡು ಹಾಕಿ ಪಾಕಿಸ್ತಾನಕ್ಕೆ ಹೋಗ್ರಿ ಬಿಟ್ಟು ನಮ್ಮ ಪೊಲೀಸ್ ಅಧಿಕಾರಿಗಳ ಮೇಲೆ ನಮ್ಮ ಅಧಿಕಾರಿಗಳ ಮೇಲೆ ಹಗರಾಗಿ ಮಾತ್ರ ಸಾರ್ವಜನಿಕವಾಗಿ ಒಬ್ಬ ಜವಾಬ್ದಾರಿ ಇರುತ್ತಂಥ ವ್ಯಕ್ತಿ ಯಾವ ಅಧಿಕಾರಿಗಳ ಜೊತೆಗೆ ಅಸಭ್ಯವಾಗಿ ನಾವು ಪ್ರಚನೆ ಮಾಡೋದು ಆ ವ್ಯಕ್ತಿಯ ಗೌರವ ಕಡಿಮೆ ಆಗ್ತದೆ ಹೊರತು ಪೊಲೀಸ್ ಇಲಾಖೆದ ಗೌರವ ಕಡಿಮೆ ಆಗೋದಿಲ್ಲ ಯಾವುದೇ ಅಧಿಕಾರಿ ಗೌರವ ಕಡಿಮೆ ಆಗೋದು ಅವ್ರೇನೋ ತಪ್ಪು ಮಾಡಿದ್ರೆ ನೀವು ಆ್ಯಕ್ಷನ್ ತೊಗೋಬೋದಾಗಿತ್ತು ಅದು ಸಾರ್ವಜನಿಕ ಇಲ್ಲೇನಾಗ್ತದೆ ಪೊಲೀಸ್ ಅಧಿಕಾರಿಗಳನ್ನು ಈ ರೀತಿ ನೀವು ಟ್ರೀಟ್ಮೆಂಟ್ ಮಾಡಿದ್ರೆ ಸಾಮಾನ್ಯ ಜನನು ಇದನ್ನೇ ಚವೆ ಮಾಡ್ತಾರೆ ಹಾಗಾದ್ರೆ ಹಾಂ ಅವ್ರ ನೈತಿಕ ಬಲ ಖುಷಿತೈತಿ ಒಬ್ಬ ಒಳ್ಳೆ ಅಧಿಕಾರಿ ರೀ ನಾ ಕೇಳಿದವರು ಎಡಿಷನಲ್ ಎಸ್ ಪಿ ರೆಡ್ಡಿ ಅವರು ಹಾಂ ರೆಡ್ಡಿ ಸಮಾಜದವರು ಮತ್ತು ಇಷ್ಟು ನನಗೆ ಒಬ್ಬ ಪೊಲೀಸ್ ಅಧಿಕಾರಿಗಳು ಹೇಳಿದ್ರೆ ನಿನ್ನೆ ಬೆಂಗಳೂರದ ಯಾವುದೇ ಸೆಕ್ಯೂರಿಟಿ ಕೊಡೋದಿದ್ರೆ ಇವ್ರನ್ನ ಕರ್ತ ಕಟ್ಸ್ಯಾರ ಎಷ್ಟೋ ಸಲ ನಮ್ಮ ಅಸೆಂಬ್ಲಿ ನಡೆದ ಅಂದ್ರೆ ಅಗತ್ಯಂತ ಪರ್ಫೆಕ್ಟ್ ಆಫೀಸರ್ ನೀವು ಏನೋ ತಲೆಗೆ ಇಟ್ಕೊಂಡು ಯಾರು ಬೇಕಾದರೂ ಲೇ ಅನ್ನೋದು ಇದು ಈ ಮುಖ್ಯಮಂತ್ರಿ ಹುದ್ದೆಗೆ ಅಪಮಾನ ಮಾಡಿರಿ ನೀವು ಏನಾದರೂ ಒಬ್ಬ ಜಂಟಲ್ಮ್ಯಾನ್ ರಾಜಕಾರಣಿ ಇದ್ರೆ ತಕ್ಷಣ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕ್ಷಮ ಬೇಡ ಇನ್ನು ಮುಂದೆ ಇಂಥ ಕೆಲಸ ನಾವು ಮಾಡೋದಿಲ್ಲ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದು ಒಳ್ಳೆಯ ಅಲ್ಲ ಈ ರೀತಿಯ ನೀವು ಅಲ್ಲಿ ಹೇಳ್ತೀರಲ್ಲಿ ಕಾಶ್ಮೀರದಲ್ಲಿ ಸೆಕ್ಯೂರಿಟಿ ಲ್ಯಾಬ್ಸ್ ಅಂತ ಹೇಳ್ತೀರಿ ನಿಮ್ಮಲ್ಲಿ ದಿನ ಸೆಕ್ಯೂರಿಟಿ ಲ್ಯಾಬ್ಸ್ ಆಗಲಕತ್ತವು ಯಾಕಂದರೆ ನೀವು ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿ ಅಪಮಾನ ಮಾಡೋದ್ರಿಂದ ಯಾವ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸರಿಯಾಗಿ ಮನಸ್ಸಿನಿಂದ ಕೆಲಸ ಮಾಡೋಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಉಗ್ರರ ಮನೆಯ ಮೇಲಿನ ದಾಳಿಯನ್ನು ಮೋದಿಯವರು ನಾಟಕ ಮಾಡೋಕ್ಕೋಸ್ಕರ ಓಟಿಗೋಸ್ಕರ ಮಾಡ್ಯಾರ ಈಗ ಯಾವ ಎಲೆಕ್ಷನ್ ಐತ್ರಿ ರೀ ದೇಶನಾಗ ಲೋಕಸಭೆ ಎಲೆಕ್ಷನ್ ಐತನು ಅವ್ರ ಮಾನ ಮರ್ಯಾದೆ ಐತೆನ್ರಿ ದೇಶದ ಜೊತೆಗೆ ಚಲಾಟ ಆಡಬಾರ್ದು ಈಗೇ ನಾನು ಬಿಜೆಪಿ ಹೊರಗೆ ಹಾಕಿನಾಗ ಏನ ಮೋದಿಯವ್ರು ಮಾತಾಡ್ತೀನಿ ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಏನು ಇಷ್ಟು ವರ್ಷ ಆಗಿಲ್ಲಲ್ಲ ಮೋದಿಯವ್ರು ಬಂದ ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿ ಮ್ಯಾಗ ಒಂದು ಕಲ್ಲು ಬಿದ್ದಿಲ್ಲ ಯಾವುದೋ ಒಂದು ಘಟನೆ ಹಾಗೇ ಆಗ್ತದೆ ನಿಮ್ಮ ಇಂದಿರಾ ಗಾಂಧಿನೇ ಅವ್ರ ಮನೆಗೆ ಹೊಡೆದ್ರಲ್ಲ ಅವಾಗೇನು ಕೆಲ್ಸದ್ರಿ ರಾಜೀವ್ ಗಾಂಧಿನೇ ಹೊಡೆದ್ರಲ್ಲ ಅವಾಗೇನು ನೀವು ಸೆಕ್ಯೂರಿಟಿ ಲ್ಯಾಬ್ಸ್ ಆಗಲಿಲ್ಲ ಈಗ ನೀವು ಹೇಳ್ತೀರಿ ಮೋದಿಯವ್ರಿಗೆ ಮೋದಿಯವರು ಇಡೀ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ದೇಶದ ಸೇವೆ ಇದ್ದಾರೆ ಪಾಕಿಸ್ತಾನಕ್ಕೆ ಹೆಂಗೆ ನೋಡ್ರಿ ಓದಿ ಬಿಟ್ಟ ನಾವು ಎಲ್ಲ ಮಿಲಿಟ್ರಿ ಅಧಿಕಾರಿ ಎಲ್ಲೇ ಆದನು ಅವನಿಗೆ ಪ್ರಧಾನಮಂತ್ರಿಗೆ ಮೂಲವಾದಿ ಆಗೈತೆ ಅಥವಾ ದವಾಖಾನೆ ಇಷ್ಟೀರ ಇನ್ನು ಮಾತಾಡ್ತಾವಕ್ಕೆ ಹಿರಿಬೇನಿ ಬರ್ತದ ಗೊತ್ತಿಲ್ಲ ಅಂದ್ರೆ ಪಾಕಿಸ್ತಾನ ಬರೀ ಮೋದಿಯವ್ರಿಗೆ ಆ್ಯಕ್ಷನ್ ತಗೋತೀನಂದ್ರೆ ನಡಿಗೆ ಹೋಗೈತಿ ಇಡೀ ಜಗತ್ತು ಮೋದಿಯವ್ರಿಗೆ ಭಾರತದ ಹಿಂದೆ ನಿಂತದ ಇಸ್ರೇಲ್ದವ್ರು ಹೇಳಾರ ಏನು ಸಹಾಯ ಬೇಕು ನಾವು ಮಾಡ್ತಿರ್ತಾರೆ ಇಂಥ ಕಾಲದಲ್ಲಿ ಆ ಇವರು ದೇಶದ ವಿರುದ್ಧ ಹೇಳಿಕೆ ಕೊಡ್ತಾಯಿದ್ರು ಮೋದಿ ವಿರುದ್ಧ ಅಂತ ಹೇಳ್ಬಾರ್ದು ಪ್ರಧಾನಮಂತ್ರಿಗಳು ಇವತ್ತು ತೆಗೆದುಕೊಳ್ಳುವಂಥ ನಿರ್ಣಯಗಳ ವಿರುದ್ಧ ನೀವೇನು ಮಾತಾಡ್ತಾ ಇದ್ದೀರಲ್ಲ ಇವತ್ತು ಹೇಳೋದು ಪ್ರಧಾನಮಂತ್ರಿಗಳು ಯಾಕೆ ಮನೆ ಇದ್ರ ಸಭೆದಾಗ ಭಾಗವಹಿಸಲಿಲ್ಲ ಆಲ್ ಪಾರ್ಟಿ ಅಂತ ನಿಮ್ಮ ರಾಹುಲ್ ಗಾಂಧಿ ಯಾವ ಯಾವ ದೇಶನಾಗ ಹೋಗಿ ಮಜಾ ಮಾಡ್ಲಾಕತ್ತಿದ್ರಿ ಯಾರು ಜೋಡ ಒಬ್ಬ ವಿರೋಧ ಪಕ್ಷದ ನಾಯಕ ಆಗಿ ಯಾಕೆ ವಕಫ್ ಕಾನೂನು ಚರ್ಚೆ ನಡೆದಾಗ ರಾಹುಲ್ ಗಾಂಧಿ ಎಲ್ಲಿ ನಾಪತ್ತಾಗಿದ್ದ ಪ್ರಿಯಾಂಕಾ ವಡ್ರಾಯ ಎಲ್ಲಿ ನಾಪತ್ತಾಗಿದ್ದಳು ಇವರು ವಕಫ್ ಕಾನೂನು ಎಷ್ಟು ಐತಂದ್ರೆ ಇಡೀ ರೈತರ ಜಮೀನೇ ನಮ್ದು ಅಂತಾರೆ ಯಾ ತಿದ್ದುಪಡಿ ಆಗ ಈಗ ಸ್ವಲ್ಪ ಉಸಿರು ಏನು ನಾಳೆ ಸುಪ್ರೀಂ ಕೋರ್ಟ್ನಾಗಂತೂ ಏನೂ ಆಗೋದಿಲ್ಲ ಯಾಕಂದರೆ ಪಾರ್ಲಿಮೆಂಟ್ನಲ್ಲಿ ನಿರ್ಣಯ ಅಂತಿಮ ಈ ದೇಶಕ್ಕೆ ಸುಪ್ರೀಮ್ ಅಂದ್ರೆ ಪಾರ್ಲಿಮೆಂಟು ಏನು ಪಾರ್ಲಿಮೆಂಟ್ ಕಾನೂನು ಮಾಡ್ತಾರೆ ಸುಪ್ರೀಂ ಕೋರ್ಟ್ ಇಂಪ್ಲಿಮೆಂಟ್ ಸರಿಯಾಗಿ ಮಾಡ್ಯಾರ ನೋಡೋದು ಅಟ್ಟೆ ದಿನ ಹೊತ್ತು ಉಂಟು ಎಲ್ಲಾದ್ರೂ ಕೈ ಆಗೋದಿಲ್ಲ ಅದಕ್ಕೆ ನಾನು ಮೋದಿಯವ್ರಿಗೆ ಮೋದಿಯವ್ರಿಗೆಲ್ಲರ ಸಹಕಾರ ಕೊಡಿ ದೇಶದ್ರೋಹಿ ಏನಾರು ಹೇಳಿಕೆ ಕೊಟ್ಟರೆ ಅಂದ್ರೆ ಜನ ಈಗ ಹೊಡಿಲಾಕತ್ತಾರೆ ನೀನು ಕರಾವಳಿ ಒಳಗೆ ಒಬ್ಬನ ಕಲಾಚೆ ಮಾಡ್ಯಾರ ನಿನ್ನ ಮುಂಬತ್ತಾಗ ಯಾವ ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ದಕ್ಕೆ ಜನಾನೇ ತಿಳಿಸ್ತಾರ ಇನ್ನು ದೇಶದ ತುಂಬ ನಾಗರಿಕರೇ ತಯಾರಾಗ್ತಾರೆ ಯಾರೇ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ನಮ್ಮ ದೇಶದ ವಿರುದ್ಧ ಹೇಳಿಕೆ ಕೊಟ್ರ ಅವ್ರನ್ನ ಜನನೇ ಶಿಕ್ಷೆ ಕೊಡಕ್ಕೆ ತಯಾರಾಗಿದ್ದಾರೆ ಸರ್ ಬರೆಯ ಪ್ರಶ್ನೆ ಸರ್ ತಮ್ಮ ತಮ್ಮ ರಾಜೀನಾಮೆ ಮತ್ತು ಪತ್ತಾ ಕೊಟ್ಟಿದ ಬಗ್ಗೆ ತಮ್ಮ ಅವ್ರ ಅಪ್ಪು ಹುಟ್ಟಿದ್ದಂದ್ರೆ ಈ ವಾರನಾಗ ರಾಜೀನಾಮೆ ಕೊಟ್ಟು ಅವ್ರಿಬ್ರು ಅವ್ರ ಅಪ್ಪಗೆ ಹುಟ್ಟಿದ್ರು ಬಿಜಾಪುರಕ್ಕೆ ಯಾಕೆ ಬರ್ತೀರಿ ನಾವು ನೀವೇ ರಾಜೀನಾಮೆ ಕೊಟ್ಟು ಬರ್ದು ಇಲ್ಲೇ ನಾನೇ ಹುಣ್ಣಕ್ಕೆ ಬಂದು ನಿಂದಿರ್ತೀನಿ ನಾನೇ ಬಸವನ ಬೈಗೇಡಿ ನಿಂದಿರ್ತೀನಿ ಇಬ್ಬರು ಬರ್ರಿ ಅವ್ರ ಅಪ್ಪ ಹುಟ್ಟಿದ್ರು ಅವ್ರ ಪಕ್ಷೇತ್ರ ಬರಲಿ ನಾನು ಪಕ್ಷೇತ್ರ ಬರ್ತೇನೆ ಇಂಥ ಕೊಳಕು ಮಾತಾಡೋದ್ರಿಂದ ಯಾವ ಶಬ್ದಕ್ಕೆ ಉಪಯೋಗ ಮಾಡೋಕೆ ನಮಗೂ ಗುರ್ತೈತೆ ನಾವು ಉತ್ತರ ಕರ್ನಾಟಕದವರಿದ್ದೀವಿ ಯಾವ ಶಬ್ದ ಯಾವ ಅದರಲ್ಲಿ ಮಾತು ಉತ್ತರ ಕೊಡಬೇಕು ನಮಗೆ ಗೊತ್ತದ ಈ ರೀತಿ ಏನಾರು ಗುಂಡಾಗಿರಿ ಧಮ್ಕಿ ಯಾವ ಮಕ್ಳಿಗೆ ನಾವು ಅಂಜವ್ರಲ್ಲ ನಮ್ಮ ಯಡಿಯೂರಪ್ಪಿಗೆ ಅಂಜಿಲ್ಲ ಇವ್ಯಾವ ರೀ ಇವ ಒಂದು ಚಿಂಜಿ ಚೋರು ಒಂದು ಮೂಲಾವ ನಾವು ಭಾಳ ಮಂದಿ ಹಚ್ಚೆ ಹಚ್ಚೆ ಗಾಯಕತ್ತೆ ಟಿಮ್ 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 ಹಾಯಕತ್ತೆ